BrahMos missile. BrahMos. We are going to blast.
ಒಂದ್ ಫೋಟೋ ಒಳಗೆ ಎಷ್ಟು ಕಲಾಕಾರ ಮಾಡ್ತವ್ರದ್ದು.
BrahMos missile ಬೇಕಾ?
ಅವೆರಡು ಮನುಷ್ಯ ಇದೆ ಇಲ್ಲ.
ಬ್ರಹ್ಮ ಬ್ರಹ್ಮೋಸ್ ಮಿಸೈಲ್ ಇವತ್ತು ಹೋಗಿ ಲ್ಯಾಂಡ್ ಆಗ್ತವೆ ಆಕಾಶದಲ್ಲಿ.
ಮೂರು ಎರಡು ಮನುಷ್ಯ ಇಷ್ಟ.
ರೈಟ್.
ನಾ ಇದು ಮಾಡ್ತೀನಿ ಅಂತ.
ರೋಕೋ
ದೇವ್ರಿಗೆ ಅಕ್ಷತೆ ಇದು ಹಾಕಿದ್ರಿ, ರಕ್ಷ ರಕ್ಷಣೆ ಹಾಕಿದ್ರು ಒಂದಿಷ್ಟು.
these are ಗಿಡಗಳು ನನ್ನ ಮಗಳಿಗೆ ಇಷ್ಟ, ಹಚ್ಚಂಗಿಲ್ಲ ಆದ್ರೆ ನೋಡ್ತಾರೆ.
ಮತ್ತೆ
ಇದಾದ್ಮೇಲೆ ಹ್ಞೂ these are butterfly crackers ಅಂತೆ. ಬಟರ್ಫ್ಲೈ ಅಂದ್ರೆ ಹಚ್ಚಿ ಬಿಟ್ರೆ ಹಾರಿ ಹಾರ್ಕೋತ ಹೋಗ್ಬಿಡ್ತಾವೆ ಎಲ್ಲಿ ಬೇಕಲ್ಲಿ.
ಮೊದಲ ಇವು ಹಾರಿ ಹಾರಿ ಢಮ್.
ಅದಕ್ಕೆ ಖಾಲಿ ಜಾಗದಲ್ಲಿ ಹಚ್ಚಬೇಕು. ಫೈನ್. ಇವಕ್ಕೆ ರಾಕೆಟ್ ಅಂತಾರೆ. ರಾಕೆಟ್ ತರನೇ ವೇಗವಾಗಿ ಹೋಗ್ತವೆ, ಆದ್ರೆ ನೇರವಾಗಿ ಇಟ್ಟು ಹಚ್ಚುವಂತ ಪ್ರಯತ್ನ ಮಾಡಬೇಕು. ಸ್ವಲ್ಪ ಹಿಡಿದ್ರೆ ಅಕ್ಕಪಕ್ಕ ಮನೆಯಲ್ಲಿ ಹೋಗ್ ಹೋಗುವಂತ ಸಾಧ್ಯತೆ ಇರ್ತವೆ. ಚಿಕ್ಕ ಮಕ್ಕಳ ಕೈಯಲ್ಲಿ ಕೊಡಬೇಡಿ.
ನಾ ಏನ್ ಮಾಡೀನಿ?
ಹ್ಮ್ ಹತ್ತ ಪಿಕಾಕ್ ನೋಡ್ರಿ, ಇದು ಈ ಸಲ ಪಿಕಾಕ್ ಅಂತೆ. ಅಟ್ ಎ ಟೈಮ್ ಏನಾಗುತ್ತೆ ಅಂದ್ರೆ ಒನ್ ಟೂ ತ್ರೀ ಬ್ಲಾಸ್ಟ್ ಆಗ್ತವೆ. It looks very miraculous. Okay, fine. Peacock shot ಅಂತೆ. ಮತ್ತೇನಿದೆ? Single shot.
ಮೌನಿ ಇವತ್ತಿನ ಪೂಜೆ ಮಾಡ್ಯ.
This is colourful stick sticks stick flowers colourful ಸುರ್ಸುರ್ ಬತ್ತಿ ಅಂತ ಹೇಳ್ತಾರೆ.
ಸುರ್ಸುರ್ ಬತ್ತಿ,
ನನ್ನ ಮಗಳಿಗೆ ಇಷ್ಟ. ಹೌದಾ? ಇದು ಸ್ಪಿನ್ನರ್ಸ್ ಅಂತೆ. ಗಿಮ್ಮಿನ್ ಚಕ್ಕರ್ ಅಂತ ಇದ್ರಲ್ಲ ಸ್ಪಿನ್ನರ್ಸ್. ಸ್ವಲ್ಪ ಚಪ್ಪಲಿ ಹಾಕೊಂಡು ಹಚ್ಚಬೇಕು ಇದಕ್ಕೆ, ಕಾಲಲ್ಲಿ ಬರುವಂತ ಸಾಧ್ಯತೆ ಇರ್ತದೆ. ಓಕೆ, ಮತ್ತೆ ಹಂಡ್ರೆಡ್ ಹಂಡ್ರೆಡ್ ಹಾಂ ಹಂಡ್ರೆಡ್ ಲಡಿ ಅಂತಂತಾರೆ ಇದಕ್ಕೆ. ಬಿಮ್ಮ ಹಚ್ಚುವಂಥದ್ದು ಕೇರ್ಫುಲ್ ಆಗಿರ್ಬೇಕು. ಇದು ಗಂಗಾ ಜಮುನಾ ಅಂತೆ. ಸ್ಟಾರ್ಟಿಂಗ್ ಮೇಲೆ ಗಿಡದ ತರ ಹಾರುತ್ತೆ, ಆಮೇಲೆ ಟಬ್ ಅಂತ ಹೇಳುತ್ತೆ. ಅದಕ್ಕೆ ಗಂಗಾ ಫಸ್ಟಿಗೆ ಗಂಗಾ ಹಾರುತ್ತೆ, ಆಮೇಲೆ ಜಮುನಾ ಲಾಸ್ಟ್ ಆಗ್ತದೆ. ಇದು ಸಿಂಗಲ್ ಶಾಟ್ ಅಂತೆ. ಮೇಲೆ ಹೋಗಿ ಡಮ್ ಅಂತ ಹೇಳ್ತದೆ. ಬ್ರಹ್ಮೋಸ್ ತರನೇ, ಆದ್ರೆ ಇದು ಬ್ರಹ್ಮೋಸ್ ಹೆವಿ, ಇದು ಲೈಟ್. ಓಕೆ, ಇದು ನನ್ನ ಮಗಳಿಗೆ ಪಿನ್ ಪಾನ್ ಅಂತ. ಹೌದಾ? ಸಣ್ಣ ಪಟಾಕಿಗಳು ಇವೆಲ್ಲ ನೋಡಬೇಕು. ಮತ್ತೇನಿದಾವೆ ಅಲ್ಲೈತಲ್ಲ magic sticks,
magic paper,
magic paper. Okay, ಮಗಳಿಗೆ ಇಷ್ಟ. ಹ್ಮ್ ಇವು ನೋಡ್ರಿ, ಇವು ಕೂಡ ಅದೇ ತರ.
Thums Up.
ಮೈ ಗಾಡ್,
ಇವು ಥಮ್ಸ್ ಅಪ್
ಇವು ಇಷ್ಟೇ ಇದಾವೆ.
ತಳಗಿನವ,
ಹಚ್ಚಕ್ಕೆ ಎಲ್ಲ ಇದು ವೇರ್ ಮೇಲೆ ಹಚ್ಬೇಕಾ?
ಅದಕ್ಕೆ ಹಚ್ಚೋದು.
ಓಕೆ. ಹ್ಮ್ ಸಿ ವೆರೈಟೀಸ್ ವೆರೈಟೀಸ್. ದೀಪಾವಳಿ ಅಪ್ಪನ ಜೇಬು ಖಾಲಿ ಖಾಲಿ. ಓಕೆ. ಹ್ಮ್ ಹಚ್ತಾಳೆ ನನ್ನ ಮಗಳ ನೋಡ್ರಿ. ಹ್ಮ್ ಮತ್ತೇನು?